Gudibande taluk Dapparthi ಗ್ರಾಮದಲ್ಲಿರುವ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಮಂಗಳವಾರ ರಾತ್ರಿ ಒಂದು ಮೂವತ್ತರ ಸಮಯದಲ್ಲಿ ದೇವಸ್ಥಾನದ ಬಾಗಿಲು ಮುರಿದು ದೇವಸ್ಥಾನದಲ್ಲಿ ಅಳವಡಿಸಿದ್ದ ಸಿಸಿಟಿವಿಗಳನ್ನು ಬೇರೆ ಕಡೆಗೆ ತಿರುಗಿಸಿ ವೈರ್ಗಳನ್ನು ಕಟ್ ಮಾಡಿ ಡಿವಿಆರ್ ಅನ್ನು ಕದ್ದು ದೇವಾಲಯ ಒಳಗೆ ಬೀರುವಿನಲ್ಲಿದ್ದ ಎರಡು ಪಾಯಿಂಟ್ ಏಳು ಐದು ಕೆಜಿ ಬೆಳ್ಳಿ ಕವಚ, ಒಂದು ಕೆಜಿ ಬೆಳ್ಳಿಯ ಪೂಜೆ ಸಾಮಾನು, ಹದಿನೈದು ಗ್ರಾಂ ಚಿನ್ನದ ತಾಳಿ ಮತ್ತು ಹುಂಡಿಯಲ್ಲಿದ್ದ ಸುಮಾರು ಐವತ್ತು ಸಾವಿರ ಹಣವನ್ನು ಕಳ್ಳರು ದೋಚಿ ಪರಾರಿಯಾಗಿದ್ದಾರೆ. ಬುಧವಾರ ಬೆಳಗ್ಗೆ ಸುಮಾರು ಆರು ಗಂಟೆ ಸಮಯದಲ್ಲಿ ದಪ್ಪರ್ತಿ ಗ್ರಾಮದ ವೆಂಕಟರೆಡ್ಡಿ ಕಸವನ್ನು ತಿಪ್ಪೆಗೆ ಹಾಕಲು ಹೋಗಿದ್ದಾಗ ದೇವಸ್ಥಾನದ ಕಾಂಪೌಂಡ್ಗೆ ಏಣಿ ಹಾಕಿರುವುದು ಗಮನಿಸಿ ದೇವಸ್ಥಾನದ ಬಾಗಿಲು ಕಡೆ ನೋಡಿದಾಗ ಕಳ್ಳತನವಾಗಿರುವುದು ಬೆಳಕಿಗೆ ಬಂದಿದೆ. ಮಾಹಿತಿ ತಿಳಿದ ದೇವಾಲಯದ ಅರ್ಚಕರು, ಗ್ರಾಮಸ್ಥರು ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ನೋಡಿದಾಗ ಬಾಗಿಲು ತೆರೆದಿದ್ದು ಒಳಗೆ ಹೋಗಿ ನೋಡಿದಾಗ ದೇವಾಲಯದಲ್ಲಿ ಕಳ್ಳತನವಾಗಿರುವುದು ದೃಢಪಟ್ಟಿರುತ್ತದೆ.
ನಮಗೆ ಈ ಭಕ್ತಾದಿಗಳು ಬೆಳಗ್ಗೆ ಆರೂವರೆಯಲ್ಲಿ ಫೋನ್ ಮಾಡಿದ್ರು, ಸ್ವಾಮಿ ದೇವಸ್ಥಾನದಲ್ಲಿ ಕಳ್ತನ ಆಗಿದೆ ಅಂತ. ಸ್ವಾಮಿ ನಾನು ಬರ್ತೀನಪ್ಪ ಬೇಗ ಅಂತಂದಕ್ಕೆ ಅಷ್ಟೊತ್ತಿಗೆ ಗ್ರಾಮಸ್ಥರೆಲ್ಲ ಸೇರಿ ದೇವಸ್ಥಾನ ಎಲ್ಲ ನೋಡಿಬಿಟ್ಟಿದ್ರು. ಆಮೇಲೆ ನಾನು ತಹಸೀಲ್ದಾರ್ಗೆ ಇನ್ಫಾರ್ಮೇಷನ್ ಕೊಟ್ಟೆ, ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡೋಕ್ಕೆ ಕೇಳಿದೆ. ಎಲ್ಲರೂ ಬಂದು ತನಿಖೆ ಮಾಡ್ತಾಯಿದ್ರು.
ಏನೇನು ಕಳ್ತನ ಅಷ್ಟೇ.
ದೇವ್ರದ್ದು ಒಡವೆ ಬೆಳ್ಳಿದು ಎಲ್ಲ ಇದಾಗಿದೆ, ಏನು ಇಲ್ಲ. ಬೆಳ್ಳಿ ಕವಚ ಮಾಂಗಲ್ಯ ಸಮೇತ ಎತ್ಕೊಂಡೋಗವ್ರೆ, ಆಯಿತಾ. ಇವಾಗ ಇದು ಐದನೇ ಸತಿನೂ ನಾಲ್ಕನೇ ಸತಿ ಕಳ್ತನ ಆಗಿರೋದು. ಈ ಜನಗಳೇನೋ ಏನು ಕಿವಿಗೆ ಹಾಕ್ಕೊಂಡಿರಲಿಲ್ಲ. ನಾವೀಗ ಬೆಳಿಗ್ಗೆಯಿಂದ ಎಸ್ ಪಿಗೂ ಸರ್ಕಲ್ಗೂ ಸಬ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ ಸಾಹೇಬರ್ ಕರೆಸಿ ಇದು ತನಿಖೆ ಮಾಡಿ ನಮಗೇನೋ ಇನ್ಫಾರ್ಮೇಷನ್ ಕೊಳ್ಳೆ ಕೊಡಬೇಕು, ತನಿಖೆ ಮಾಡಲೇ ಮಾಡಬೇಕು ಅಂತ ನಾವು ಅಬ್ಸರ್ವ್ ಮಾಡ್ತಾಯಿದ್ವಿ.
ಸ್ಥಳಕ್ಕೆ ಗುಡಿಬಂಡೆ ಪೊಲೀಸ್ ಠಾಣೆಯ circle inspector Nayaz Baig, sub inspector Ganesh, ಬೆರಳಚ್ಚು ತಜ್ಞರು ಮತ್ತು ಶ್ವಾನದಳ ಗುಡಿಬಂಡೆ ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ. Manjunath B, E news TV, Gudibande.